ಮಂಡ್ಯ ತಾಲೂಕು ಆಡಳಿತದ ವತಿಯಿಂದ ಮಂಡ್ಯ ತಾಲೂಕಿನ ಹೊಡಘಟ್ಟ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಜನತಾ ದರ್ಶನ ಕಾರ್ಯಕ್ರಮ ಹೊಡಘಟ್ಟ ಗ್ರಾಮ ಪಂಚಾಯತ್ ಆವರಣದಲ್ಲಿ ನಡೆಯಿತು. ಜನತಾ ದರ್ಶನ ಕಾರ್ಯಕ್ರಮಕ್ಕೆ ಮಂಡ್ಯ ವಿಧಾನಸಭಾ ಕ್ಷೇತ್ರದ ಶಾಸಕ ಗಣಿಗ ರವಿಕುಮಾರ್ ಗೌಡ ಜ್ಯೋತಿ ಬೆಳಗಿಸುವ ಮೂಲಕ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಗ್ರಾಮ ಪಂಚಾಯತ್ ಮಟ್ಟದಲ್ಲಿ ಸರ್ಕಾರವನ್ನ ನಿಮ್ಮ ಮನೆ ಬಾಗಿಲಿಗೆ ತರಲು ಸಿಎಂ ಸಿದ್ದರಾಮಯ್ಯ, ಡಿಸಿಎಂ ಡಿಕೆಶಿ ಅವರ ನೇತೃತ್ವದಲ್ಲಿ ಈ ಜನತಾ ದರ್ಶನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ನಿಮ್ಮ ಸಮಸ್ಯೆಗಳನ್ನು ಕೇಳಲು ನಿಮ್ಮ ಮನೆ ಬಾಗಿಲಿಗೆ ಬಂದಿದ್ದೇವೆ. ನಿಮ್ಮ ಸಮಸ್ಯೆಗಳನ್ನು ತಿಳಿಸಿ ಸ್ಥಳದಲ್ಲೇ ಪರಿಹರಿಸುವ ಕೆಲಸ ಮಾಡ್ತಿದ್ದೇವೆ. ಇದರ ಜೊತೆಗೆ ಉಚಿತ ಆರೋಗ್ಯ ತಪಾಸಣೆ ಕಾರ್ಯಕ್ರಮ ಮಾಡಲಾಗಿದೆ. ನಿಮ್ಮ ಗ್ರಾಮದ ರಸ್ತೆ ಅಭಿವೃದ್ಧಿ ಕೆಲಸ ಆಗತ್ತೆ, ಅಹವಾಲು ನೀಡಿ ನಿಮ್ಮ ಸಮಸ್ಯೆಗಳನ್ನು ತಿಳಿಸಿ ಪರಿಹರಿಸುತ್ತೇವೆ ಎಂದರು.
ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಸರ್ಕಾರವನ್ನ ನಿಮ್ಮ ಮನೆಗೆ ಬಾಗಿಲಿಗೆ ತರಬೇಕು ಅಂತ ಹೇಳಿ ಮಾನ್ಯ ಮುಖ್ಯಮಂತ್ರಿಗಳಾದಂತ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿಗಳಾದಂತ DK Shivakumar ಅವರ ಆದೇಶದ ಮೇರೆಗೆ ಪ್ರತಿ ಗ್ರಾಮ ಪಂಚಾಯಿತಿಯಲ್ಲೂ ಕೂಡ ನಾವು ಸರ್ಕಾರವನ್ನ ನಿಮ್ಮ ಬಳಿಗೆ ಬಂದು ನಿಮ್ಮ ಸಮಸ್ಯೆಗಳನ್ನ ನೀವು DC office, taluk office, police ಕಚೇರಿಗಳು, ಶಾಸಕರ ಕಚೇರಿಗಳು, ಶಾಸಕರ ಮನೆಗಳಿಗೆ ಅಲಿಬಾರ್ದು, ನಿಮ್ಮ ಸಮಯ ವ್ಯರ್ಥ ಆಗ್ಬಾರ್ದು, ರೈತರ ಸಮಸ್ಯೆಯನ್ನ ರೈತರ ಮನೆ ಬಾಗಿಲಿಗೆ ಹೋಗಿ ಕೇಳಬೇಕು ಅನ್ನೋ ಒಂದು ಉದ್ದೇಶದಿಂದ ನಾವು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲೇ ಈ ಜನತಾ ದರ್ಶನವನ್ನ ಹಮ್ಮಿಕೊಂಡಿದೀವಿ. ನಿಮ್ಮ ಜೊತೆ ಎಷ್ಟೋ ತರ ಆಗ್ಲಿ ಇಲ್ಲೇ ಇರ್ತೀವಿ. ನೀವು ನಿಮ್ಮ ಸಮಸ್ಯೆಗಳನ್ನ ಹೇಳಿ ಈ ಸ್ಥಳದಲ್ಲೇ ಬಗೆಹರಿಸಂತ ಸಮಸ್ಯೆಗಳನ್ನ ಬಗೆಹರಿಸ್ತೀವಿ. ಇಲ್ಲ ಅಂದ್ರೆ 30 ದಿನಗಳ ಕಾಲಮಿತಿಯೊಳಗಡೆ ನಿಮ್ಮ ಸಮಸ್ಯೆಗಳನ್ನ ಬಗೆಹರಿಸುವಂತ ನಾವು ಶಾಶ್ವತ ಪ್ರಯತ್ನವನ್ನ ಪಡ್ತೀವಿ. ಇದರ ಜೊತೆಗೆ ಆಲ್ಫಾ ಆಸ್ಪತ್ರೆ ಮೈಸೂರವರ ವತಿಯಿಂದ ಉಚಿತ ಆರೋಗ್ಯ ತಪಾಸಣೆ ಮತ್ತು ಶಸ್ತ್ರಚಿಕಿತ್ಸೆ, ಪ್ರತಿಯೊಬ್ಬರಿಗೂ ಉಚಿತವಾಗಿ ಕನ್ನಡಕವನ್ನ ಶಾಸಕರ ವತಿಯಿಂದ ಉಚಿತವಾಗಿ ಕೊಡುವಂಥದ್ದು, ಮತ್ತೆ ಯಾರಿಗಾದ್ರೂ ಆಪರೇಷನ್ ಅವಶ್ಯಕತೆ ಇದ್ರೆ ಫ್ರೀಯಾಗಿ ಮಾಡಿಕೊಡುವಂತ ವ್ಯವಸ್ಥೆಯನ್ನು ಮಾಡಿದೀವಿ. ಇದರ ಉಪಯೋಗವನ್ನ ಪಡ್ಕೋಬೇಕು. ಈಗಾಗಲೇ ನಿಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ನೀವು ಬಹಳ ದಿನಗಳಿಂದ ಬೇಡಿಕೆ ಇಡ್ತಿದ್ದಂತ ದನಾಯಕಪುರ ಈಚಕೆರೆ ರಸ್ತೆಗೆ 5 ಕೋಟಿ 4.5 ಕೋಟಿಯನ್ನ ರಿಲೀಸ್ ಮಾಡಿದೀವಿ. ಮುಂದಿನ ವಾರ ಬಂದು ಭೂಮಿ ಪೂಜೆ ಮಾಡ್ಕೊಡ್ತೀನಿ. ಮುಂದಿನ ವಾರನೇ ಅದರ ಕೆಲಸ ಆರಂಭ ಆಗ್ತದೆ. ಮತ್ತೆ ಮೊನ್ನೆ ನೀವು ಬಹಳ ದಿನಗಳಿಂದ ಒನ್ನಾಯಕನಹಳ್ಳಿ ಮತ್ತೆ ದೊಡ್ಡ ಬಾಣಸವಾಡಿ, ಚಿಕ್ಕ ಬಾಣಸವಾಡಿ ರಸ್ತೆಗೆ 2 ಕೋಟಿಯನ್ನ ಬಿಡುಗಡೆ ಮಾಡಿದೀವಿ. ಟೆಂಡರ್ ಆಗಿದೆ ಕೂಡ, ಅದರ ಭೂಮಿ ಪೂಜೆಯನ್ನ ಶೀಘ್ರದಲ್ಲೇ ಮಾಡ್ಕೊಡ್ತೀನಿ. ಮೊನ್ನೆ ಹೋದ ವಾರ ಬಂದಂತ ಸಂದರ್ಭದಲ್ಲಿ ದೊಡ್ಡ ಬಾಣಸವಾಡಿಯ ಬಿರ್ಚು ಮತ್ತೆ ಗದ್ದೆ ಬೈಲಿನ ರಸ್ತೆಯನ್ನ ಕೇಳಿದ್ರಿ. ಮಾನ್ಯ ಮಂತ್ರಿಗಳು ಅದಕ್ಕೂ ಅನುಮೋದನೆ ಕೊಟ್ಟು 5 ಕೋಟಿಯನ್ನ ಬಿಡುಗಡೆ ಮಾಡಿದ್ದಾರೆ. ಶೀಘ್ರದಲ್ಲೇ ಅದರ ಗುದ್ಲಿ ಪೂಜೆಯನ್ನು ಕೂಡ ಮಾಡ್ತೀವಿ. ಒಂದು ವಾರ ಹಿಂದೆ ಹೇಳಿದಕ್ಕೆ ಯಾವ ಸರ್ಕಾರ ಕೂಡ 5 ಕೋಟಿ ಬಿಡುಗಡೆ ಮಾಡಿರಲಿಲ್ಲ. ಮಾಡಿರೋದು ಏಕೈಕ ಕಾಂಗ್ರೆಸ್ ಸರ್ಕಾರ, ಅದು DK Shivakumar ಮಾತ್ರ, ಅದು ನಿಮ್ಮ ಶಾಸಕ ಮಾತ್ರ, ಅದು ತಲೆಯಲ್ಲಿರ್ಲಿ.
ಮತ್ತೆ ನಿಮ್ಮ ಎಲ್ಲ ದೇವಸ್ಥಾನಗಳಿಗೂ ಹಲವಾರು 15 ಕೋಟಿ ವಿವಿಧ ಕಾಮಗಾರಿಗಳಿಗೆ ಈಗಾಗಲೇ ಬಿಡುಗಡೆ ಮಾಡಿದ್ದೀನಿ. ನಿಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ನಿಮ್ಮೆಲ್ಲ ಸಮಸ್ಯೆಗಳನ್ನ ಹಂತ ಹಂತವಾಗಿ ವಾರದಲ್ಲಿ 4 ದಿನ ನಿಮಗೆ ಸಿಕ್ಕಿ ಪರಿಹರಿಸೋ ಕೆಲಸವನ್ನು ಕೂಡ ಮಾಡ್ತಾ ಇದೀವಿ. ಈಗ ಜನತಾ ದರ್ಶನ ಆರಂಭ ಆಗತ್ತೆ. ಯಾರು ರಶ್ ಮಾಡದೆ, ಅಂದ್ರೆ ತಳ್ಕೊಂಬರ್ದೆ ಒಬ್ಬೊಬ್ಬರೇ ಹಂತ ಹಂತವಾಗಿ ಬಂದು ನಿಮ್ಮ ಅಹವಾಲನ್ನ ಹೇಳ್ಬೇಕು ಅಂತ ಹೇಳಿ ನನ್ನ ಮಾತನ್ನ
ಇದೇ ಸಂದರ್ಭದಲ್ಲಿ ಶಾಸಕರು ಸಾರ್ವಜನಿಕರ ಸಮಸ್ಯೆಗಳನ್ನು ಅಧಿಕಾರಿಗಳ ಸಮ್ಮುಖದಲ್ಲಿ ಜನರ ಸಮಸ್ಯೆ ಪರಿಹರಿಸಲು ಅಹವಾಲುಗಳನ್ನು ಸ್ವೀಕರಿಸಿದರು.
ಇಲ್ಲ ಶಾಲೆ ಉದ್ಧಾರ ಆಗಂಗಿಲ್ಲ, ಒಂದು ವಿದ್ಯಾರ್ಥಿಗೆ ಅದನ್ನು ಇದು ಮಾಡಂಗಿಲ್ಲ. ನಾನು DO ಮೇಡಮ್ಗೆ ಹೇಳಿದ್ರೆ ನಾವೇನು ಒಂದು PSCಗೆ ಆಯಿತು, ನಾವೇನು ಮಾಡೋಣ, ನಾನು ಅಲ್ಲೇ 3 ವರ್ಷದಿಂದ ಹೇಳ್ತಾ ಇದ್ದೀನಿ.
ಮಕ್ಕಳಿಗೆ ಇದು ಬರ್ತದಲ್ಲ ಸರ್, ಸ್ಕಾಲರ್ಶಿಪ್ ಬರ್ತವಲ್ಲ, ಅವೆಲ್ಲ ನಮ್ಮ ಮಕ್ಕಳಿಗೆ ಓದು ಮಕ್ಕಳಿಗೆ.
ಸ್ಕಾಲರ್ಶಿಪ್ಪು ನಿಮ್ಮ ಕಾಸ್ಟ್ ಇನ್ಕಮ್ ಸರ್ಟಿಫಿಕೇಟ್ ತೊಗೊಂಡಿಲ್ವಾ?
ಅದೇ ಇದ್ರು ನಿಮ್ಗೆ ಈಗ ಇಲ್ಲ, ಇಲ್ಲಿ ಅಲ್ಲಿ ನಿಮ್ಮ ಒಣಕ್ನಲ್ಲಿ ಇಲ್ಲ ಅಂತ ಕೊಟ್ಬಿಟ್ಟವ್ರೆ ಅಂತ ಹೇಳ್ತಾವ್ರೆ.
ಅಲ್ಲ, ನಿಮ್ಮ ಸ್ಕಾಲರ್ಶಿಪ್ ನೀವು ಸ್ಕೂಲ್ಗೆ ಭೇಟಿ ಆಗಿದ್ದೀರಾ?
ಮಕ್ಕಳು ಹೋಗ್ತಾವೆ ಸರ್.
ಸ್ಕೂಲ್ಗೆ ಅವ್ರು ಏನು ಹೇಳಿದ್ರು?
ಅವರು ನೀವು ಅಲ್ಲಿ ಬರ್ಸ್ಕೊ ಬನ್ನಿ ಅಂತ ಮಾತ್ರ ಕೊಡ್ತಾವ್ರೆ, ಅವ್ರು ಕೊಡ್ತಾ ಇಲ್ಲ. ಅಲ್ಲಿ ಅಲ್ಲಿ ನಿಮ್ಮ ತಾತನ ಕಾಲದಿಂದ ಒಣಕ್ನಳ್ಳಿ.
ಯಾವ ಊರು ನಿಮ್ಮದು?
ಅಳಿಸ್ತಾನೆ ಇದ್ರೆ ಅವ್ರ ಸ್ಕೂಲ್ ಕಳಿಸ್ಬೇಕು, ಏನೋ ಮಾಡ್ಬೇಕಲ್ಲ, ಸಾಲ್ವ್ ಮಾಡ್ಬೇಕಲ್ಲ. ನೀನು ಯಾರ ಹತ್ರ ಮಾತಾಡ್ತೀಯ, DC ಹತ್ರ ಮಾತಾಡ್ತೀಯ, ಇವ್ರ ಹತ್ರ ಮಾತಾಡ್ತೀಯ, ಒಂದು ವಾರದಲ್ಲಿ ಪ್ರಾಬ್ಲಮ್ ಆಯ್ತಾ? ಒಂದ್ ವಾರದಲ್ಲಿ ಸಾಲ್ವ್ ಆಗಿಲ್ಲ ಅಂದ್ರೆ ಕರೆಕ್ಟ್ ನನ್ನ ಹತ್ರ ಮಾತಾಡ, ಆಯ್ತಮ್ಮ? ಅದು ಹೇಳಿದೀನಿ.
ಕಾರ್ಯಕ್ರಮದಲ್ಲಿ ತಹಶೀಲ್ದಾರ್ ಶಿವಕುಮಾರ್ ಬಿರಾದರ್, ಇಒ ವೀಣಾ, ಗ್ರಾಮ ಪಂಚಾಯತ್ ಅಧ್ಯಕ್ಷ ಆನಂದ್, ವಿಜಯಕುಮಾರ್ ಸೇರಿದಂತೆ ಅಧಿಕಾರಿಗಳು ಭಾಗಿಯಾಗಿದ್ದರು. ಅಶೋಕ್ ನಗರ 3ನೇ ಕ್ರಾಸ್ನಲ್ಲಿರುವ ಬೃಹದಾಕಾರದ ಮರಗಳನ್ನು ಕಡಿಯಲು ಲಿಖಿತ ಪತ್ರ ನೀಡಿರುವುದು ಸರಿಯಲ್ಲ ಅಂತ ಜಯ ಕರ್ನಾಟಕ ಸಂಘಟನೆ ಕಾರ್ಯಕರ್ತರು ಅರಣ್ಯ ಇಲಾಖೆ ಎದುರು ಪ್ರತಿಭಟನೆ ನಡೆಸಿದರು. ಸ್ಥಳಕ್ಕೆ ಬಂದು ಪರಿಶೀಲಿಸಿ ಮರ ಕಡಿಯಲು ಅನುಮತಿ ಕೊಡಬೇಕು ಅಂತ ಆಗ್ರಹಿಸಿ ಎಸಿಎಫ್ ನವ್ಯಶ್ರೀ ಅವರಿಗೆ ಮನವಿ ಪತ್ರ ಸಲ್ಲಿಸಿದರು.
ಉಳಿಸಿ, ಪರಿಸರವನ್ನು ಉಳಿಸಿ ಉಳಿಸಿ, ಮರವ ಬೇಕೇ ಬೇಕು, ಬೇಕೇ ಬೇಕು. ಮರ ಕಡಿಯಾರ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ. ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ ಅಯ್ಯಯ್ಯೋ, ಮರವನ್ನು ಕಡಿಯಲು ಅನುಮತಿ ಕೊಟ್ಟಿರುವ ಅಧಿಕಾರಿಗಳಿಗೆ.
ಜೈ ಕರ್ನಾಟಕ ಸಂಘಟನೆ ಜಿಲ್ಲಾಧ್ಯಕ್ಷ ಯೋಗಣ್ಣ ಮಾತನಾಡಿ, ಈ ಮರದಿಂದ ಅಲ್ಲಿ ಯಾರಿಗೂ ಯಾವುದೇ ಮನೆಗೆ ತೊಂದರೆ ಆಗೋದಿಲ್ಲ. ಇದೇ ರೀತಿ ಮುಂದೆ ನಡೆದರೆ ಜೈ ಕರ್ನಾಟಕ ಸಂಘಟನೆ ಪ್ರತಿಭಟನೆ ನಡೆಸಲಾಗುತ್ತೆ ಅಂತ ಎಚ್ಚರಿಸಿದರು. ಪರಿಸರಕ್ಕೆ ಧಕ್ಕೆ ಆಗುವ ರೀತಿ ನಡೆದುಕೊಳ್ಳೋದು ಸರಿಯಲ್ಲ, ಇದು ಮತ್ತೊಮ್ಮೆ ಮರುಕಳಿಸಬಾರದು ಎಂದರು.
ಕಾಡುಮನೆ ಮತ್ತು ಸರೋವರ ಹೋಟೆಲ್ ಮುಂಭಾಗ ಮರ ಕಡಿಲಿಕ್ಕೆ ಪರ್ಮಿಷನ್ ಕೊಟ್ಟಂತ RF ಅವರು ಮತ್ತು DF ಅವರು ಮತ್ತು ನಮ್ಮ ಜೊತೆಗೆ ಇವತ್ತು ಹಾಜರಿರುವಂಥ ನವ್ಯಶ್ರೀ ಮೇಡಮ್ ಅವ್ರಿಗೆ ಆ ಮರನ ಕಡಿಬಾರ್ದು, ನೀವೇನಾದ್ರು ಮಾಡೋಂಗಿದ್ರೆ ಮರಗಳನ್ನ ಡ್ರೆಸ್ಸಿಂಗ್ ಮಾಡಬೇಕು. ಜೊತೆಗೆ ಒಂದು ಮರದಲ್ಲಿ ಅನಾಹುತ ಇದೆ ಒಂದು ಮರದ್ದು, ಅದನ್ನ ನೀವು ಕಡಿದ್ರೆ ತೊಂದರೆ ಇಲ್ಲ, ಈಗ ಕಡಿಯಕ್ಕೆ ಬಂದಿದ್ದಂಥ ಮರನ ಕಡಿಬಾರ್ದು ಅಂತೇಳಿ ನವ್ಯಶ್ರೀ ಮೇಡಮ್ ಇನ್ಚಾರ್ಜ್ ಅಲ್ಲಿರುವಂಥವ್ರು ಜೊತೆಗೆ ಅವ್ರಿಗೆ ನಾವು ಒಂದು ಮನವಿ ಪತ್ರನ ಕೊಟ್ಟಿದ್ದೀವಿ. ಮುಂದೆ ಈ ಥರ ಆಗೋದು ಬೇಡ, ಯಾಕೆಂದ್ರೆ ಒಂದು ಮರ ನೆಟ್ಟು ಬೆಳೆಸೋಕೆ ತುಂಬಾ ಕಷ್ಟ ಇದೆ. ಕಡಿದು ಇಡೀ ಊರ್ನ ನಾವು ಹಾಳು ಮಾಡಿದ್ರೆ ಖಂಡಿತ ನಮ್ಮ ಮಕ್ಕಳು ಅಥವಾ ಮರಿ ಮಕ್ಕಳಿಗೆ ತುಂಬಾ ತೊಂದರೆ ಆಗುತ್ತೆ. ಇವತ್ತು ಮಳೆ ಬರ್ತಾ ಇಲ್ಲ ಅಂತ ಸಾಯ್ತಾ ಇರೋರು ತುಂಬಾ ಜನ ಇದ್ದಾರೆ. ಇವತ್ತು ರೈತರಿಗೆ ತುಂಬಾ ತೊಂದರೆ ಆಗ್ತಾ ಇದೆ. ಅದು ಆಗ್ಬಾರ್ದು ಅನ್ನೋಂಗಿದ್ರೆ ಖಂಡಿತವಾಗ್ಲೂ ಇವತ್ತು ನಾವು ಮರನ ನೆಟ್ಟು ಬೆಳೆಸುವಂತ ಕಾರ್ಯಕ್ರಮ ಮಾಡಬೇಕು ಹೊರತು ಕಡಿಯುವಂತ ಕಾರ್ಯಕ್ರಮ ಮಾಡಬಾರ್ದು. ಎಲ್ಲೋ ಒಂದು ನಾಲ್ಕು ಸಿಗುತ್ತೆ ಅಂತ ಒಂದು ಮರ ಕಡಿದ್ರೆ ಅಂತ ಮರ ಬೆಳೆಸೋಕೆ ಖಂಡಿತ ಯಾರ ಕೈಲೂ ಆಗಲ್ಲ ಇವತ್ತು. ಯಾಕೆಂದ್ರೆ ಜವಾಬ್ದಾರಿ ಜಾಗದಲ್ಲಿರುವಂತ ನಾವುಗಳು ಆ ಮರನ ನಾವು 10 ನೆಟ್ಟರೆ ಅಟ್ಲೀಸ್ಟ್ 5-6 ಉಳ್ಕೋತದೆ ಅನ್ನೋ ಭಾವನೆಯಲ್ಲಿ ನೆಟ್ಟು ಬೆಳೆಸಬೇಕು ಹೊರತು ಮುಂದಿನ ಪೀಳಿಗೆಗೆ ಒಳ್ಳೇದಾಗಬೇಕು ಅನ್ನೋ ಭಾವನೆ ಇರಬೇಕು ಹೊರತು ಇವತ್ತು ನಾವು ದುಡ್ಡು ಮಾಡೋಕ್ಕೆ ಅಂತ ಹೊರಟಾಗ ನೂರಾರು ದಾರಿ ಇವೆ ದುಡ್ಡು ಮಾಡೋಕ್ಕೆ, ಅದು ಆಗ್ಬಾರ್ದು. ಹಂಗಾಗಿ ಇವತ್ತು ನವ್ಯಶ್ರೀ ಮೇಡಮ್ ಅವರಿಗೆ ನಮ್ಮ ಮನವಿ ಪತ್ರನ ಕೊಟ್ಟಿದ್ದೀವಿ. ಅವರು ಭರವಸೆ ಕೂಡ ಕೊಟ್ಟಿದ್ದಾರೆ. ಜೊತೆಗೆ ಇವಾಗ ಸ್ಪಾಟ್ಗೆ ಬಂದು ಕೂಡ ನಾನು ಅದನ್ನ ಇನ್ಸ್ಪೆಕ್ಷನ್ ಮಾಡ್ತೀನಿ ಅಂತ ಕೂಡ ಹೇಳಿದ್ದಾರೆ. ಖಂಡಿತ ಅವರು ಮಾಡಲಿ, ಯಾಕೆಂದ್ರೆ ಇನ್ನೊಂದು ಮರ ಕಡಿಯೋದ್ರಲ್ಲಿ ಅರ್ಥ ಇದೆ, ಆ ಒಂದು ಮನೆ ಕೂಡ ಅದರಿಂದ ಹಾಳಾಗಿದೆ. ಆದ್ರೆ ಈ ಮರದಿಂದ ಯಾವುದೇ ರೀತಿ ತೊಂದರೆ ಇಲ್ಲ. ಯಾವತ್ತು ಎಂಥ ಸಮಯದಲ್ಲೂ ಕೂಡ ಆ ಮರನ ಕಡಿಯೋಕೆ ಬಿಡೋದಿಲ್ಲ, ಇದಂತೂ ಸತ್ಯ. ಹಂಗಾಗಿ ಇವತ್ತೊಂದು ಮನವಿ ಪತ್ರ ಕೊಟ್ಟಿದ್ದೀವಿ. ನಮ್ಮ ಮನವಿಗೆ ಸ್ಪಂದಿಸಿ ನವ್ಯಶ್ರೀ ಮೇಡಮ್ ಅವರು ಆಯ್ತು ಬಂದು ಇನ್ಸ್ಪೆಕ್ಷನ್ ಮಾಡ್ತೀನಿ, ಅದನ್ನ ಕ್ಯಾನ್ಸಲ್ ಮಾಡೋಣ ಅಂತ ಹೇಳಿದ್ದಾರೆ. ಒಂದು ಒಳ್ಳೆ ಅಭಿಪ್ರಾಯ ಕೊಟ್ಟಿದ್ದಾರೆ. ಎಲ್ಲ ನನ್ನ ಸಂಘಟನೆಯ ಕಾರ್ಯಕರ್ತರಿಗೆ ಇಲ್ಲಿ ಬಂದಂತ ಒಂದು ಪರಿಸರ ಕಾಪಾಡಕ್ಕೆ ಇನ್ನು ಇಲ್ಲಿ ನನ್ನ ಜೊತೆ ಸಹಕರಿಸಿದಂತ ಎಲ್ಲ ನನ್ನ ಸಂಘಟನೆ ಕಾರ್ಯಕರ್ತರಿಗೆ ಒಂದನೇ ಹೇಳ್ತೀನಿ.
ಪ್ರತಿಭಟನೆಯಲ್ಲಿ ಮುಖಂಡರಾದ ಎನ್ ಚಂದ್ರಶೇಖರ್, ಹರೀಶ್, ಬಸವರಾಜು ಸೇರಿದಂತೆ ಹಲವರು ಭಾಗಿಯಾಗಿದ್ದರು. ಮಂಡ್ಯ ನಗರದ ಕುವೆಂಪು ನಗರ ಬಡಾವಣೆಯಲ್ಲಿನ ಶ್ರೀ ಪ್ರಶಾಂತ ಬಲಮುರಿ ಗಣಪತಿ ದೇವಾಲಯದ ಆವರಣದಲ್ಲಿ ಸಾರ್ವಜನಿಕ ಉಪಯೋಗಕ್ಕೆ ಸಮುದಾಯ ಭವನ ನಿರ್ಮಾಣ ಸಂಬಂಧ ಸ್ಥಳೀಯ ನಗರಸಭೆ ಸದಸ್ಯೆಯ ಹೇಳಿಕೆ ಸತ್ಯಕ್ಕೆ ದೂರವಾದಿತು ಅಂತ ಶ್ರೀ ಪ್ರಶಾಂತ ಬಲಮುರಿ ಗಣಪತಿ ದೇವಾಲಯ ಅಭಿವೃದ್ಧಿ ಸಮಿತಿಯ ಪ್ರಧಾನ ಕಾರ್ಯದರ್ಶಿ ಎಂ ಕೃಷ್ಣಪ್ಪ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ದೇವಾಲಯದ ಆವರಣವು ಉದ್ಯಾನವನಕ್ಕೆ ಸೇರಿದ್ದು ಅಂತ ಹೇಳಿದ್ದು, ಸದರಿ ಸ್ಥಳವು ಸಿಎ ಜಾಗಕ್ಕೆ ಒಳಪಡುತ್ತೆ. ಸದರಿ ಸ್ಥಳದಲ್ಲಿ ನಗರಸಭೆಯ ವಾಣಿಜ್ಯ ಮಳಿಗೆಗಳು ಸಹ ಇರುವುದು ಇದಕ್ಕೆ ಸಾಕ್ಷಿ ಎಂದರು. ಶ್ರೀ ಪ್ರಶಾಂತ ಬಲಮುರಿ ಗಣಪತಿ ದೇವಾಲಯವು 25 ವರ್ಷಗಳ ಹಿಂದೆಯೇ ನಿರ್ಮಾಣವಾಗಿದ್ದು, ದೇವಾಲಯದ ಆಡಳಿತ ಮಂಡಳಿಯ ಅಧ್ಯಕ್ಷರಾಗಿದ್ದ ರಾಮಣ್ಣ ಅವರ ಏಕಪಕ್ಷೀಯ ನಿರ್ಧಾರಗಳನ್ನು ಸಹಿಸಲಾಗದೆ ಅವರನ್ನು 5 ವರ್ಷಗಳ ಹಿಂದೆಯೇ ಸಮಿತಿಯಿಂದ ಹೊರದೂಡಲಾಗಿತ್ತು. ಇದನ್ನು ಸಹಿಸದೆ ನಗರಸಭಾ ಸದಸ್ಯೆಯನ್ನ ದಿಕ್ಕು ತಪ್ಪಿಸಿ ಹೇಳಿಕೆ ನೀಡಲಾಗ್ತಾ ಇದೆ ಅಂತ ದೂರಿದರು. ದೇವಾಲಯದ ಬಳಿಯಲ್ಲಿನ ಕುವೆಂಪು ನಗರ, ಶಂಕರ್ ನಗರ, ಕೆಇಬಿ ಕಾಲೋನಿ, ವಿನಾಯಕ ಬಡಾವಣೆ, ಅನ್ನಪೂರ್ಣೇಶ್ವರಿ ನಗರ ಸೇರಿದಂತೆ ಸುಮಾರು 10,000 ಭಕ್ತರನ್ನು ಒಳಗೊಂಡ ದೇವಾಲಯದಲ್ಲಿ ಸಾರ್ವಜನಿಕರ ಉಪಯೋಗಕ್ಕೆ ವಿಶ್ರಾಂತಿ ತಾಣ, ಗ್ರಂಥಾಲಯ, ಸಾಂಸ್ಕೃತಿಕ ಧಾರ್ಮಿಕ ಕಾರ್ಯಕ್ರಮ ನಡೆಸುವ ಉದ್ದೇಶದಿಂದ ಸಮುದಾಯ ಭವನ ನಿರ್ಮಿಸಲು ಶಾಸಕ ರವಿಕುಮಾರ್ ಗೌಡ ಅವರನ್ನ ಕೋರಿದಾಗ ತಕ್ಷಣವೇ 5 ಲಕ್ಷ ಬಿಡುಗಡೆ ಮಾಡಿ ಕಾಮಗಾರಿ ಆರಂಭಕ್ಕೆ ಅನುವು ಮಾಡಿಕೊಟ್ಟಿದ್ದಾರೆ ಅಂತ ಹೇಳಿದರು.
15ನೇ ವಾರ್ಡ್ನ ಕುವೆಂಪು ನಗರದಲ್ಲಿ ಕಳೆದ 21 ವರ್ಷಗಳ ಹಿಂದೆ ಶ್ರೀ ಪ್ರಶಾಂತ ಬಲಮುರಿ ಗಣಪತಿ ದೇವಸ್ಥಾನ ನಿರ್ಮಾಣ ಆಗಿದೆ. ಅದರಲ್ಲಿ ಅಭಯ ಆಂಜನೇಯ ಸ್ವಾಮಿ ಮತ್ತು ಚಕ್ರಸಹಿತ ರಾಜರಾಜೇಶ್ವರಿ ಮತ್ತು ಕಾಶಿ ವಿಶ್ವನಾಥ, ಹೀಗೆ ಪರಿವಾರ ದೇವತೆಗಳ ಒಂದು ಸ್ಥಾನ ಇದೆ. ಜೊತೆಗೆ ಅದು CA ಜಾಗದಲ್ಲಿದೆ. CA ಜಾಗ ಅನ್ನೋದಕ್ಕೆ ನಮ್ಮ ಹತ್ರ ಆ ಬಡಾವಣೆಯ ಪ್ಲಾನ್ ಕೂಡ ಇದೆ. ಆ ಪ್ಲಾನ್ದು ಕೂಡ ಕಾಪಿಯನ್ನು ನಾನು ಚಂದು ಅವರ ವಾಟ್ಸಪ್ಪು ಕಳಿಸ್ಕೊಡ್ತೀನಿ, ಅದು ನಿಮಗೆಲ್ಲ ಪ್ಲಾನ್ ಸಿಗುತ್ತೆ. ಈಗ ಕಳೆದ 20 ವರ್ಷಗಳಿಂದ ನಿರಂತರವಾಗಿ ಅಲ್ಲಿ ಒಂದು ಸಮುದಾಯ ಭವನ ಬೇಕು ಅಂತೇಳಿ ಆವತ್ತಿನ ಲೋಕಸಭಾ ಸದಸ್ಯರಿಗೆ, ಸ್ಥಳೀಯ ಶಾಸಕರುಗಳಿಗೆ ನಿರಂತರವಾಗಿ ಪ್ರಯತ್ನ ಪಟ್ಟಿರೋದಕ್ಕೆ ಅದರ ದಾಖಲಾತಿಗಳಾಗಿ ನಾವು ಕರೆಸ್ಪಾಂಡೆನ್ಸ್ ಮಾಡಿರೋ ಲೆಟರ್ಗಳು ಕೂಡ ನಿಮ್ಮಲ್ಲಿ ಜೆರಾಕ್ಸಲ್ಲಿ ಕೊಟ್ಟಿದ್ದೀನಿ. ಮತ್ತು ನಮ್ಮ ದೇವಸ್ಥಾನದ ಅಭಿವೃದ್ಧಿಗೆ ಆರಾಧನಾ ಸಮಿತಿಯಿಂದ ಹಣ ಬಿಡುಗಡೆ ಆಗಿರೋದಕ್ಕೆ ಪತ್ರ ಇದೆ. ನಾವು ವಿದ್ಯುತ್ ಸಂಪರ್ಕ ತಗೊಳ್ಳೋದಕ್ಕೆ ಮುನ್ಸಿಪಾಲ್ಟಿಯಿಂದ NOC ಕೊಟ್ಟಿರೋದು 2003ರಲ್ಲಿ ಕಾಪಿ ಕೊಟ್ಟಿದ್ದೀನಿ ನಾನು ನಿಮಗೆ. ಮತ್ತು ಅವತ್ತಿನ ಏನೇನು ಹಳೆ ಕರೆಸ್ಪಾಂಡೆನ್ಸ್ ಲೆಟರ್ಗಳಿತ್ತು ಆ ಇವೆಲ್ಲವನ್ನು ಕೊಟ್ಟಿದ್ದೀನಿ. ಜೊತೆಗೆ ನಾವು ಮಾಹಿತಿ ಹಕ್ಕಲ್ಲಿ ಆ ಜಾಗ ಯಾವುದಕ್ಕೆ ಸೇರಿದೆ ಅಂತ ಕೇಳಿದಾಗ ಅದು ದೇವಸ್ಥಾನದ ಜಾಗ ಅಂತೇಳಿ ಮಾಹಿತಿ ಹಕ್ಕಲ್ಲಿ ನಮಗೆ ವಾಪಸ್ ಅದನ್ನು ರಿಟರ್ನ್ ಕೊಟ್ಟಿರೋದಿದೆ. ಆಮೇಲೆ ನಾವು ಯಾವುದೋ ನಿರ್ದಿಷ್ಟವಾದ ಟ್ರಸ್ಟು ಮತ್ತೊಂದು ಆ ಥರ ಮಾಡ್ಕೊಂಡಿಲ್ಲ. ಕಾರಣ ಯಾಕೆಂದರೆ ಅಲ್ಲಿ ಬಹುಸಂಖ್ಯಾತರು ವರ್ಗಾವಣೆ ಆಗುವಂಥ ಅಧಿಕಾರಿಗಳು ಮತ್ತು ಬೇರೆ ಬೇರೆ ಪ್ರದೇಶದಿಂದ ಬಂದು ವಾಸ ಮಾಡೋರು ಇರೋದ್ರಿಂದ ಎಲ್ಲ ಸಮಾನ ಮನಸ್ಕ ಸ್ನೇಹಿತರು ಆ ದೇವಸ್ಥಾನವನ್ನು ಒಂದು ಧಾರ್ಮಿಕ ಕೇಂದ್ರವಾಗಿ ನೋಡ್ತಾ ಇದ್ದೀವಿ. ಮತ್ತು ತಮ್ಮ ಕೈಲಾದ ಸೇವೆನ ಕಾಲ ಕಾಲಕ್ಕೆ ಹೊಸಬ್ರು ಬರ್ತಾರೆ, ಕೆಲವರು ಅಲ್ಲಿಂದ ಬಿಟ್ಟು ವರ್ಗಾವಣೆ ಹೋದಾಗ ಅವರು ಅಲ್ಲಿಂದ ಬಿಟ್ಟು ಹೋಗ್ತಾರೆ. ಈ ಕಾರಣದಿಂದ ನಿರ್ದಿಷ್ಟವಾದ ಯಾವುದೇ ಟ್ರಸ್ಟು ಕೂಡ ಅಲ್ಲಿಲ್ಲ. ಇತ್ತೀಚಿನ ದಿನಗಳಲ್ಲಿ ಮಂಡ್ಯ ಕ್ಷೇತ್ರದ ಶಾಸಕರಾದ ರವಿಕುಮಾರ್ ಗೌಡ ಅವರನ್ನು ದೇವಸ್ಥಾನಕ್ಕೆ ಕರೆಸಿ, ಇಲ್ಲಿ EWS ಮನೆಗಳಿದೆ, MIG ಮನೆಗಳಿದೆ, ತುಂಬ ಬಾಡಿಗೆ ಮನೆಗಳವ್ರಿಗೆ ಸಣ್ಣ ಪುಟ್ಟ ಕಾರ್ಯಕ್ರಮಗಳು ಮಾಡೋದಕ್ಕೆ, ಧಾರ್ಮಿಕ ಕಾರ್ಯಕ್ರಮ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮ ಮಾಡೋದಕ್ಕೆ 3-4 ಏರಿಯಾಕ್ಕೆ ಒಂದು ಸಮುದಾಯ ಭವನ ಇಲ್ಲ. ಹಿಂಗೆ ನಮ್ಮದೇ ದೇವಸ್ಥಾನದ ಹಿಂಭಾಗದಲ್ಲಿ ಒಂದು ತಾತ್ಕಾಲಿಕ ಪ್ರಸಾದ ನಿಲಯ ಅಂದರೆ ನಾವು ಯಾವುದಾದ್ರು ಪ್ರಸಾದ ಹೆಚ್ಚುಕಟ್ಟೆ ಮಾಡಿದಾಗ ಹಿಂದ್ಗಡೆ ಶಾಮಿಯಾನ ಹಾಕೊಳ್ಳೋದು, ಶೀಟ್ ಹಾಕೊಂಡು ಅಡುಗೆ ಮಾಡ್ಕೊತಿದ್ದ ಜಾಗ ಇತ್ತು, ಉಳಿದಿತ್ತು ನಮ್ಮ ದೇವಸ್ಥಾನದ ಹಿಂಭಾಗದಲ್ಲಿ. ಆ ಜಾಗಕ್ಕೊಂದು ಸಮುದಾಯ ಭವನ ಅಂದರೆ ಸಣ್ಣದಾಗಿ ಒಂದು 20-30 ಜಾಗದಲ್ಲಿ ಒಂದು ನಮಗೆ ಮಾಡಿಕೊಟ್ರೆ ಸಣ್ಣ ಪುಟ್ಟ ಒಂದು 100-200 ಜನದ ಇದ್ದ ಕಾರ್ಯಕ್ರಮಗಳು ಮುಗಿಸ್ಕೋತಾರೆ ಸ್ಥಳೀಯರು. ಅದಕ್ಕೆ ಯಾವುದೇ ಬಾಡಿಗೆ ತಗೊಳ್ಳೋಕ್ಕೆ ಇಲ್ದಂಗೆ ಉಚಿತವಾಗಿ ಕೊಟ್ಟರೆ ನಾಗರಿಕರಿಗೆ ಅನುಕೂಲ ಆಯ್ತದೆ ಅಂತ ಕೇಳಿದಾಗ 5 ಲಕ್ಷ ರೂಪಾಯಿ ಅನುದಾನವನ್ನು ಆಗಸ್ಟ್ ತಿಂಗಳು 2024ರಲ್ಲಿ ಬಿಡುಗಡೆ ಮಾಡಿದ್ರು. ಬಿಡುಗಡೆ ಮಾಡಿ ಗುತ್ತಿಗೆದಾರ ಸ್ವಲ್ಪ ತಡವಾಗಿ ಕೆಲಸ ಮಾಡ್ದ. ಈಗ ಅದು RCC ಅಂತ ಮುಗಿದು ಮುಟ್ಟಿದೆ. ಆಮೇಲೆ ಒಂದು ಕಟ್ಟಡವನ್ನು ಒಂದೇ ದಿನಕ್ಕೆ ಕಟ್ಟೋದಕ್ಕೆ ಸಾಧ್ಯ ಇಲ್ಲ. ನಗರಸಭೆ ಅಧಿಕಾರಿಗಳ ಗಮನಕ್ಕೂ ಇದೆ, ನಗರಸಭೆ ಅಧಿಕಾರಿಗಳ ದೇವಸ್ಥಾನ ಜಾಗ ಅಂತಲೇ ಕೊಟ್ಟಿದ್ದಾರೆ. ಕಾಲ ಕಾಲಕ್ಕೆ ಅವರು ನೀವು ಪರ್ಮಿಷನ್ಗೆ ಹಾಕೋಬೇಕಾಯ್ತು ಅಂತಂದರು ನಾವು ಪರ್ಮಿಷನ್ಗೆ ಹೋದ್ವಿ. ಪರ್ಮಿಷನ್ಗೆ ಹೋದ ಸಂದರ್ಭದಲ್ಲಿ ಇಲ್ಲ, ಅದು ಮೀಟಿಂಗ್ ಬರಬೇಕಾಗತ್ತೆ, ಇನ್ನೂ ಸಮಯ ಹಿಡಿತದೆ, ಮುಂದಿನ ದಿನಗಳಲ್ಲಿ ನೀವು ಮಾಡ್ಕೊಳ್ಳಿ, ನಿಮಗೆ ಬೇಗ ಅಂದಾಗ ಮೀಟಿಂಗ್ ಕೊಟ್ಟು ನೀವು ಅಲ್ಲಿ ಸ್ಥಳೀಯ ಪ್ರತಿನಿಧಿಗಳನ್ನ ಕರ್ಕೊಂಡು ಮಾಡ್ಕೊಳ್ಳಿ ಅಂದಾಗ ಸ್ಥಳೀಯ ಪ್ರತಿನಿಧಿಗಳು ನಮ್ಮ ಜೊತೆ ಸರಿಯಾಗಿ ಸ್ಪಂದಿಸಿಲ್ಲ. ಈಗಾಗಲೇ ನವೆಂಬರ್ ತಿಂಗಳಲ್ಲಿ DC ಅವ್ರಿಗೆ ಸ್ಥಳೀಯ ಈಗ ನನ್ನ ಹೇಳಿಕೆಯಲ್ಲಿ ಏನು ಕೊಟ್ಟಿದ್ದಾರೆ ಅಂದರೆ ನನಗೆ ಇವತ್ತು ಗಮನಕ್ಕೆ ಬಂತು ಅಂತ ಅವ್ರದ್ದು ಲೆಟ್ರ್ ಇದೆ. DC ಅವ್ರಿಗೆ ನವೆಂಬರ್ ತಿಂಗಳಲ್ಲಿ ಲೆಟ್ರ್ ಕೊಟ್ಟಿರೋದು. ಆರಾಧನಾ ಸಮಿತಿಯಿಂದ ನಮಗೆ ನೋಟಿಸ್ ಸರ್ವ್ ಆಗಿಲ್ಲ. ನೋಟಿಸ್ ಆರಾಧನಾ ಸಮಿತಿಯಿಂದ ಮೂವ್ ಆಗಿದೆ ಎಲ್ಲಿಗೆ ನಗರಸಭೆಗೆ. ಅವ್ರಿಗೆ ಕರೆಸಿ, ಅದು ಆರಾಧನಾ ಸಮಿತಿ ದೇವಸ್ಥಾನವೇ ಅಲ್ಲ, ಅದು ಅದು ಖಾಸಗಿ ದೇವಸ್ಥಾನ. ಹಂಗಾಗಿ ಸುಮ್ಮನೆ ಅಡ್ಡದಾರಿಗಳು ಇಟ್ಕೊಂಡು ರಾಜಕೀಯ ಕಾರಣಗಳಿಗೋಸ್ಕರ ಅದನ್ನು ವಿರೋಧ ಮಾಡ್ತಾ ಇದ್ದಾರೆ. ಇದು ನಮ್ಮ ಸಮಿತಿಯ ಹೇಳಿಕೆ. ಅಧ್ಯಕ್ಷ.
ಸುದ್ದಿಗೋಷ್ಠಿಯಲ್ಲಿ ಸಮಿತಿ ಅಧ್ಯಕ್ಷ ಬಿಕೆ ಪುಟ್ಟಸ್ವಾಮಿ, ಗೌರವ ಅಧ್ಯಕ್ಷ ಶಿವಣ್ಣಗೌಡ, ಉಪಾಧ್ಯಕ್ಷ ನಟರಾಜ್ ಹೊನ್ನಪ್ಪ, ರಾಜೇಗೌಡ, ಹೇಮಂತ್, ಶಿವಕುಮಾರ್ ಹಾಜರಿದ್ದರು. ಮಂಡ್ಯ ನಾಗರಿಕ ಸಮಿತಿಯ ವತಿಯಿಂದ ವಿಶ್ವ ಒಕ್ಕಲಿಗ ಮಠದ ಉತ್ತರಾಧಿಕಾರಿ ಪೀಠಾಧ್ಯಕ್ಷ ಡಾಕ್ಟರ್ ನಿಶ್ಚಲಾನಂದನಾಥ ಸ್ವಾಮೀಜಿಯವರಿಗೆ ಗೌರವ ಸಮರ್ಪಣಾ ಸಮಾರಂಭ ಕಾರ್ಯಕ್ರಮವನ್ನು ಏಪ್ರಿಲ್ 18ರ ಬೆಳಗ್ಗೆ 11 ಗಂಟೆಗೆ ನಗರದ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಕಲಾಮಂದಿರದಲ್ಲಿ ಆಯೋಜಿಸಲಾಗಿದೆ ಅಂತ ಸಮಿತಿ ಅಧ್ಯಕ್ಷ ಹಾಗೂ ವಿಧಾನ ಪರಿಷತ್ ಮಾಜಿ ಸದಸ್ಯ ಶ್ರೀಕಂಠೇಗೌಡ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಎಚ್ಎನ್ ನಾಗರಾಜ್ ಆಗಿದ್ದ ನಿಶ್ಚಲಾನಂದನಾಥ ಸ್ವಾಮೀಜಿಗಳು ಜಿಲ್ಲೆಯಲ್ಲಿ ತಹಸೀಲ್ದಾರ್, ಉಪವಿಭಾಗಾಧಿಕಾರಿ, ಅಪರ ಜಿಲ್ಲಾಧಿಕಾರಿಯಾಗಿ 18 ವರ್ಷಗಳು ಸತತವಾಗಿ ಜಿಲ್ಲೆಗೆ ಸೇವೆ ಸಲ್ಲಿಸಿದ್ದು, ತಮ್ಮ 10 ವರ್ಷಗಳ ಸೇವಾವಧಿ ಇರುವಾಗಲೇ ಅಚಲ ನಿರ್ಧಾರ ಕೈಗೊಂಡಿರುವುದಕ್ಕೆ ಅವರನ್ನು ಅಭಿನಂದಿಸುವುದು ನಮ್ಮೆಲ್ಲರ ಕರ್ತವ್ಯ ಎಂದರು. ವಿಶ್ವ ಒಕ್ಕಲಿಗ ಮಠದ ಪೀಠಾಧ್ಯಕ್ಷ ಕುಮಾರ ಚಂದ್ರಶೇಖರನಾಥ ಸ್ವಾಮೀಜಿ ಹಾಗೂ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದ ಕಾರ್ಯದರ್ಶಿ ಪುರುಷೋತ್ತಮಾನಂದನಾಥ ಸ್ವಾಮೀಜಿ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಲಿದ್ದು, ಉದ್ಯಮಿ ಕೆಎಚ್ ವೆಂಕಟರಮಣೇಗೌಡ ಅವರು ವಿಶ್ವ ಒಕ್ಕಲಿಗ ಮಠದ ಉತ್ತರಾಧಿಕಾರಿ ಪೀಠಾಧ್ಯಕ್ಷ ಡಾಕ್ಟರ್ ನಿಶ್ಚಲಾನಂದನಾಥ ಸ್ವಾಮೀಜಿ ಗೌರವಿಸುವರು. ಆದಾಯ ತೆರಿಗೆ ಇಲಾಖೆಯ ಪ್ರಧಾನ ಆಯುಕ್ತ ಜಯರಾಮ್ ರಾಯಪುರ ಅಭಿನಂದನಾ ನುಡಿಗಳನ್ನಾಡುವರು ಎಂದು ವಿವರಿಸಿದರು.
ಮತ್ತೆ ಇಲ್ಲಿ ಅಪರ ಜಿಲ್ಲಾಧಿಕಾರಿಗಳಾಗಿ 18 ವರ್ಷಗಳಷ್ಟು ಸುದೀರ್ಘ ಕಾಲ ಅತ್ಯಂತ ಪ್ರಾಮಾಣಿಕವಾಗಿ ನಿಷ್ಪೃತೆಯಿಂದ ಸಮಾಜಮುಖಿ ಹಿನ್ನೆಲೆಯಲ್ಲಿ ಸೇವೆ ಸಲ್ಲಿಸಿದಂಥ ಅತ್ಯಂತ ಅಪರೂಪದ ಅಧಿಕಾರಿಗಳು. ಅವರು ಹುಟ್ಟಿದ್ದು ನಮ್ಮ ನೆರೆಯ ತುಮಕೂರು ಜಿಲ್ಲೆ ಹುಲಿಯೂರು ದುರ್ಗ ಆದರೂ ಅವರು ಹೆಚ್ಚು ಸೇವೆ ಮಾಡಿದ್ದು, ತಮ್ಮನ್ನು ತೊಡಗಿಸ್ಕೊಂಡಿದ್ದು ಮಂಡ್ಯ ಜಿಲ್ಲೆಯ ಭೂಮಿಗೆ. ಇವತ್ತು ಇನ್ನೂ 11 ವರ್ಷಗಳ ಕಾಲ ಸೇವೆ ಇದ್ದರೂ ಕೂಡ ಅವರ ಅತ್ಯಂತ ಆಪ್ಯಾಯಮಾನವಾದಂಥ ಏನು ಒಂದು ವೃತ್ತಿ ಇತ್ತು ಸನ್ಯಾಸತ್ವ, ಅದನ್ನು ಇವತ್ತು ವಿಶ್ವ ಒಕ್ಕಲಿಗರ ಮಠದಲ್ಲಿ ನಿಯೋಜಿತ ಉತ್ತರಾಧಿಕಾರಿಗಳಾಗಿ ಸ್ವೀಕಾರ ಮಾಡಿದ್ದಾರೆ. ಈ ಹಿನ್ನೆಲೆಯಲ್ಲಿ ಮಂಡ್ಯ ಜಿಲ್ಲೆ ಅವರಿಗೆ ಒಂದು ಗೌರವವನ್ನು ಸಮರ್ಪಣೆ ಮಾಡಬೇಕು ಇಡೀ ಜಿಲ್ಲೆಯ ಪರವಾಗಿ ಅನ್ನುವಂಥ ಆಶಯವನ್ನು ಹೊತ್ತು ಒಂದು ಅಭಿನಂದನಾ ಸಮಿತಿಯ ರಚನೆಯ ಹಿನ್ನೆಲೆಯಲ್ಲಿ ಇವತ್ತು ಬರುವ 18ನೇ ತಾರೀಕು ಶುಭ ಶುಕ್ರವಾರದಂದು ಒಂದು ಮೆರವಣಿಗೆ ಒಟ್ಟಿಗೆ ಅವರು ನನ್ನ ಕಲಾಮಂದಿರಕ್ಕೆ ಕರೆತಂದು ಕಲಾಮಂದಿರದ ಜಿಲ್ಲೆಯ ಪರವಾಗಿ ಗೌರವಿಸ್ತಕ್ಕಂಥ ಒಂದು ಕೆಲಸ, ಸಾಧ್ಯವಾದರೆ ಒಂದಿಷ್ಟು ಆರ್ಥಿಕ ಶಕ್ತಿಯನ್ನು ನಮ್ಮ ಜಿಲ್ಲೆಯ ಜನರ ಪರವಾಗಿ ತುಂಬುವಂಥ ಒಂದು ನಿರ್ಣಯಕ್ಕೆ ನಾವು ಬಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಒಂದು ಕಾರ್ಯಕ್ರಮದಲ್ಲಿ ಅದೇ ವಿಶ್ವ ಒಕ್ಕಲಿಗರ ಮಠದ ಪೂಜ್ಯ ಕುಮಾರ ಚಂದ್ರಶೇಖರನಾಥ ಸ್ವಾಮೀಜಿಗಳ ಸಾನ್ನಿಧ್ಯ, ನಮ್ಮ ಆದಿಚುಂಚನಗಿರಿಯ ಸಾತನೂರು ಕೊಮ್ಮೇರಳ್ಳಿ ಕ್ಷೇತ್ರದ ಪುರುಷೋತ್ತಮಾನಂದನಾಥ ಸ್ವಾಮೀಜಿಗಳ ಸಾನ್ನಿಧ್ಯ ಇರ್ತದೆ. ಅದರ ಜೊತೆಗೆ ಅಧ್ಯಕ್ಷತೆಯ ಜವಾಬ್ದಾರಿ ನನ್ನ ಹೆಗಲ ಮೇಲೆ ಸಮಿತಿಯ ಅಭಿನಂದನಾ ಸಮಿತಿಯ ಅಧ್ಯಕ್ಷ ಆದ ಕಾರಣ ಹಾಕಿದ್ದಾರೆ. ವೆಂಕಟರಮಣಗೌಡರು, ಈ ಸ್ಟಾರ್ ಚಂದ್ರ ಅವರು ಏನಿದ್ದಾರೆ ಅವರು ಈ ಗೌರವ ಸಮರ್ಪಣೆಯ ಜವಾಬ್ದಾರಿಯನ್ನು ನಿರ್ವಹಿಸಲಿದ್ದಾರೆ. ಅಭಿನಂದನಾ ಮಾತುಗಳನ್ನು ಕರ್ನಾಟಕ ಮತ್ತು ಗೋವಾ ರಾಜ್ಯದ ಈ ಆದಾಯ ತೆರಿಗೆ ಇಲಾಖೆಯ ಪ್ರಧಾನ ವ್ಯವಸ್ಥಾಪಕರಾಗಿರ್ತಕ್ಕಂಥ ಸಾಹಿತಿಗಳು ಆದಂಥ ಜಯರಾಮ್ ರಾಯಪುರ ಅವರು ನಡೆಸ್ಕೊಡಲಿದ್ದಾರೆ. ಮುಖ್ಯ ಅತಿಥಿಗಳಾಗಿ ನಮ್ಮ ಜಿಲ್ಲೆಯ ಜಿಲ್ಲಾಧಿಕಾರಿಗಳು, ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಮತ್ತು ಪೊಲೀಸ್ ಹಿರಿಯ ಅಧಿಕಾರಿಗಳು, ಅಪರ ಜಿಲ್ಲಾಧಿಕಾರಿಗಳು ಮತ್ತು ಎರಡೂ ವಿಭಾಗಗಳ ಉಪ ವಿಭಾಗಾಧಿಕಾರಿಗಳು ಮತ್ತು ಕರ್ನಾಟಕ ನೌಕರರ ಸಂಘದ ಜಿಲ್ಲಾ ಅಧ್ಯಕ್ಷರು ಮತ್ತು ಎಲ್ಲ ಇಲಾಖೆಯ ನೌಕರರು, ನಮ್ಮ ಕಂದಾಯ ಇಲಾಖೆಯಿಂದ ಹಿಡಿದು ಈ ಜಿಲ್ಲೆಯ ಎಲ್ಲ ನೌಕರರು ಮತ್ತು ನಾಗರಿಕರು ಸೇರಿ ಈ ಗೌರವ ಸಮರ್ಪಣೆಯನ್ನು ಮಾಡ್ತಾಯಿದ್ದೇವೆ. ಇದು ಒಂದು ಅರ್ಥದಲ್ಲಿ ಅವರು ತೆಗೆದುಕೊಂಡಿರ್ತಕ್ಕಂಥ ನಿರ್ಧಾರ, ಹೊತ್ಕೊಂಡಿರ್ತಕ್ಕಂಥ ಜವಾಬ್ದಾರಿಗೆ ಒಂದು ಶಕ್ತಿಯನ್ನು ತುಂಬುವಂಥ ಒಂದು ಸಂದೇಶವನ್ನು ಕೊಡುವಂಥ ಕಾರ್ಯಕ್ರಮ ಆಗಬೇಕು ಅನ್ನುವಂಥ ಹಿನ್ನೆಲೆಯಲ್ಲಿ ನಾವೆಲ್ಲ ಸಮಾನ ಮನಸ್ಕರು ಸೇರಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಹಾಗಾಗಿ ಜಿಲ್ಲೆಯ ಜನರು ಆ ದಿನ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಈ ಕಾರ್ಯಕ್ರಮದ ಯಶಸ್ವಿಗೆ.
ಸುದ್ದಿಗೋಷ್ಠಿಯಲ್ಲಿ ಸಮಿತಿಯ ಪ್ರಧಾನ ಕಾರ್ಯದರ್ಶಿ ಜಯಪ್ರಕಾಶ್ ಗೌಡ, ಒಕ್ಕಲಿಗರ ಸಂಘದ ಜಿಲ್ಲಾಧ್ಯಕ್ಷ ತಿಮ್ಮೇಗೌಡ, ಎಸ್ ನಾರಾಯಣ್, ಕಾರಸವಾಡಿ ಮಹದೇವ, ಲೋಕೇಶ್ ಚಂದಗಲ್ಲು ಹಾಜರಿದ್ದರು. ಚಾಮರಾಜನಗರ ಜಿಲ್ಲೆಯ ಕೊಳ್ಳೇಗಾಲ ತಾಲೂಕು ಪಟ್ಟಣದಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ 134ನೇ ಜನ್ಮ ದಿನಾಚರಣೆಯನ್ನು ಸಡಗರದಿಂದ ಸಂಭ್ರಮ ಹಾಗೂ ವಿಜೃಂಭಣೆಯಿಂದ ಆಚರಿಸಲಾಯಿತು. ಪಟ್ಟಣದ ಭೀಮನಗರ ಬಡಾವಣೆಯಿಂದ ಹೊರಟ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಭಾವಚಿತ್ರದ ಮೆರವಣಿಗೆ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಪ್ರತಿಮೆ ಬಳಿ ಆಗಮಿಸಿ ಪ್ರತಿಮೆಗೆ ಕೊಳ್ಳೇಗಾಲ ವಿಧಾನಸಭಾ ಕ್ಷೇತ್ರದ ಶಾಸಕ ಎಆರ್ ಕೃಷ್ಣಮೂರ್ತಿ ಹಾಗೂ ಹಲವು ಗಣ್ಯರು ಮಾಲಾರ್ಪಣೆ ಮಾಡಿದ ಬಳಿಕ ಕೊಳ್ಳೇಗಾಲ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆಯ ಮೂಲಕ ಕಲಾತಂಡ ಮೇಳಗಳೊಂದಿಗೆ ಹೊರಟು ನ್ಯಾಷನಲ್ ಮಿಡಲ್ ಸ್ಕೂಲ್ ಆವರಣದಲ್ಲಿ ಏರ್ಪಡಿಸಿದ್ದ ವೇದಿಕೆಯ ಕಾರ್ಯಕ್ರಮಕ್ಕೆ ತಲುಪಿತು.
ನಮಸ್ಕಾರ ಅಣ್ಣ. ಆರಾಮ, ನೀವು? ಪ್ರಕಾಶ್, ಮೈಸೂರು.
ನಂತರ ವೇದಿಕೆ ಕಾರ್ಯಕ್ರಮದ ಉದ್ಘಾಟನೆಯನ್ನ ಕೊಳ್ಳೇಗಾಲ ವಿಧಾನಸಭಾ ಕ್ಷೇತ್ರದ ಶಾಸಕ ಎಆರ್ ಕೃಷ್ಣಮೂರ್ತಿ ಅವರು ಜ್ಯೋತಿ ಬೆಳಗಿಸಿ ಉದ್ಘಾಟಿಸಿದರು. ಕಾರ್ಯಕ್ರಮಕ್ಕೆ ಮುಖ್ಯ ಭಾಷಣಕಾರರಾಗಿ ಆಗಮಿಸಿದ್ದ ಡಾಕ್ಟರ್ ಬಂಜಗೆರೆ ಜಯಪ್ರಕಾಶ್ ಅವರು ಮಾತನಾಡಿ, ಸಂವಿಧಾನ ಶಿಲ್ಪಿ ಭಾರತ ರತ್ನ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ 134ನೇ ಜಯಂತ್ಯೋತ್ಸವದ ಆಚರಣೆಯನ್ನ ಸಡಗರ ಹಾಗೂ ಸಂಭ್ರಮದಿಂದ ವಿಜೃಂಭಣೆಯಿಂದ ಆಚರಿಸ್ತಾ ಇರುವುದು ನನಗೆ ಸಂತಸ ತಂದಿದೆ. ನಾನು ಕೃಷ್ಣಮೂರ್ತಿ ಅವರ ಜೊತೆಯಲ್ಲಿ ವಿದ್ಯಾಭ್ಯಾಸ ಮಾಡಿದವರು. ಇಡೀ ಭಾರತ ದೇಶದಲ್ಲಿ ಮಹಾಮಾನವತಾವಾದಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಎಂದರು.
ಸ್ವಾವಲಂಬಿಯ ಬದುಕನ್ನು ಎಲ್ಲ ಧರ್ಮದ ಎಲ್ಲ ಸರ್ವರು ಕೂಡ ನಾವು ಇವತ್ತು ಬಾಳ್ವೆಯನ್ನು ಮಾಡ್ತಾ ಇದ್ದೀವಿ. ಹಾಗಾಗಿ ಬಾಬಾ ಸಾಹೇಬರು ಶಿಕ್ಷಣಕ್ಕೆ ಹೆಚ್ಚಿನ ಒತ್ತನ್ನು ಕೊಟ್ಟಂಥವ್ರು. ಆದರೂ ಕೂಡ 75 ವರ್ಷ ತುಂಬಿದ ಸಂದರ್ಭದಲ್ಲಿ ನಾವು ದೇಶದಲ್ಲಿ ಎಲ್ಲರೂ ಕೂಡ ನಾವು ಸಮಾನರು, ಸಮಾನತೆಯನ್ನು ಬಾಳ್ತಾ ಇದ್ದೀವಿ, ನಾವು ಅನ್ಯಾಯ ಆಗಿಲ್ಲ, ನಮಗೆ ನ್ಯಾಯವಂತ ರೀತಿಯಲ್ಲಿ ನಮ್ಮನ್ನು ಸಮಾಜ ನಡೆಸ್ಕೋತಾ ಇದೆ, ಕಾನೂನಲ್ಲಿ ನಾವೆಲ್ಲರೂ ಕೂಡ ನೆಮ್ಮದಿಯಾಗಿದ್ದೇವೆ ಅಂತ ನಾವು ನೋಡೋದಾದರೆ ಅಲ್ಲೂ ಕೂಡ ಅಲ್ಲೊಂದು ಇಲ್ಲೊಂದು ವ್ಯತ್ಯಾಸಗಳನ್ನ ನಾವು ಕಾಣ್ತೇವೆ. ಮನುಷ್ಯ ಮನುಷ್ಯನನ್ನು ದಹಿಸ್ತಕ್ಕಂಥದ್ದು, ಮನುಷ್ಯ ಮನುಷ್ಯನನ್ನು ದಹಿಸ್ತಕ್ಕಂಥದ್ದು, ಮಹಿಳೆಯರ ಮೇಲೆ ಅತ್ಯಾಚಾರಗಳು ಇವತ್ತು ಕೂಡ ನಡೀತಾ ಇದೆ. ತಪ್ಪು ಮಾಡಿದ್ರು ಇವತ್ತು ಕೂಡ ನ್ಯಾಯದಲ್ಲಿ ನಮಗೆ ತಕ್ಕ ತಕ್ಷಣ ನ್ಯಾಯ ದೊರಕ್ತಾ ಇಲ್ಲ, ತಪ್ಪಿಸಿದ ಮೇಲೆ ಶಿಕ್ಷೆಗಳಾಗ್ತಾ ಇಲ್ಲ, ಸಾಕ್ಷಿಗಳು ಡೈಲ್ಯೂಟ್ ಆಗ್ತಾ ಇರ್ತಕ್ಕಂಥದ್ದು ನಾವು ಕಾಣ್ತೇವೆ. ಫಾಸ್ಟ್ ಟ್ರ್ಯಾಕ್ ಕೋರ್ಟ್ಸ್ನ ಇಂಪ್ಲಿಮೆಂಟ್ ಮಾಡಿದ್ರು ಕೂಡ ಅಂಥ ಸಂದರ್ಭದಲ್ಲೂ ಕೂಡ ನಮಗೆ ನ್ಯಾಯಯುತವಾದಂಥ ರೀತಿಯಲ್ಲಿ ನಮ್ಗೆ ಅವಕಾಶಗಳಾಗ್ತದೆ. ಇವತ್ತು 24+ ಆಗಿದೆ. ಈಗ are we getting jobs ಅಂತ ನೋಡಿದ್ರೆ ಪರಿಪೂರ್ಣವಾಗಿ ನಮಗೆ ಮೀಸಲಾತಿ ಅನ್ನುವಂಥ ರೀತಿಯಲ್ಲಿ ಸಿಗ್ತಾ ಇಲ್ಲ. ಯಾರು ಬಂತು ಯಾರಿಗೆಲ್ಲ ಮೀಸಲಾತಿ ಅಂದರೆ ಎಲ್ಲ ಧರ್ಮದ ಎಲ್ಲ ವರ್ಗ ಸರ್ವರಿಗೂ ಕೂಡ ಮೀಸಲಾತಿ ದೊರಕುವಂಥದ್ದು ಅವಕಾಶ ಆಗ್ಬಿಟ್ಟಿದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂಥ ಮೀಸಲಾತಿ ಆ ಕಾಲದಲ್ಲಿ ಕೇವಲ 6 ಜಾತಿಗಳಿಗೆ, ಪರಿಶಿಷ್ಟ ಜಾತಿ ಪಟ್ಟಿಗೆ.
ನಂತರ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ದ ಕೊಳ್ಳೇಗಾಲ ವಿಧಾನಸಭಾ ಕ್ಷೇತ್ರದ ಶಾಸಕ ಎಆರ್ ಕೃಷ್ಣಮೂರ್ತಿ ಅವರು ಮಾತನಾಡಿ, ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ 134ನೇ ಜನ್ಮದಿನಾಚರಣೆಯನ್ನು ಅರ್ಥಪೂರ್ಣವಾಗಿ ಆಚರಿಸ್ತಾ ಇರೋದು ಹೆಮ್ಮೆಯ ವಿಷಯ. ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ಒಂದೇ ಜಾತಿಗೆ ಒಂದೇ ಧರ್ಮಕ್ಕೆ ಮಾತ್ರ ಸೀಮಿತವಾಗಿದ್ದವರಲ್ಲ, ಎಲ್ಲ ಜಾತಿಯ, ಎಲ್ಲ ಧರ್ಮದ, ಎಲ್ಲ ವರ್ಗದ ಜನಾಂಗಕ್ಕೆ ಸೀಮಿತರಾಗಿದ್ದವರು ಎಂದರು.
ನಿಜವಾಗಲೂ ಭಾರತದಲ್ಲಿ ಇವತ್ತು ಜನಾಕರ್ಷಣೆಯ ಕೇಂದ್ರ ಇರೋದಾದರೆ, ಒಂದು ಜನಸಮುದಾಯಗಳ ನಾಯಕ ಅಂತ ಇರೋದಾದರೆ ಅದು ಮುಖ್ಯವಾಗಿ ನಮಗೆ ಕಂಡುಬರೋದು ಅಂಬೇಡ್ಕರ್ ಅವರಲ್ಲಿ ಮಾತ್ರ. ಅಂಬೇಡ್ಕರ್ ಅವರು ಆರಂಭದಲ್ಲಿ ನಾನು ನಿಮ್ಗೆ ಹೇಳಬೇಕು ಅಂತ ಹೇಳಿದರೆ, ನಾವೆಲ್ಲರೂ ವಿದ್ಯಾರ್ಥಿಗಳಾಗಿದ್ದಾಗ ಆಗ ಸರ್ಕಾರ ಅಂಬೇಡ್ಕರ್ ಅವರ ಜಯಂತಿಯನ್ನು ಮಾಡ್ತಿರ್ಲಿಲ್ಲ. ದಲಿತ ಚಳವಳಿಯ ಆರಂಭದ ದಿನಗಳವು 79, 80 ಆ ದಿನಗಳು. ಯಾವುದಾದರೂ ಗ್ರಾಮದಲ್ಲಿ ಅಂಬೇಡ್ಕರ್ ಅವರ ಫೋಟೋವನ್ನು ಇಟ್ಟು ಒಂದು ಹಳೆ ಕುರ್ಚಿ, ಹಳೇದದು ಮುರುಕುಲು ಥರ ಇರ್ತಿತ್ತು, ದಲಿತ ಕೇರಿ ಒಳಗಡೆ ಮಾತ್ರ ಅದನ್ನು ಇಟ್ಟು ಅದರ ಎಂಟ್ರೆನ್ಸಲ್ಲಿ ಅದನ್ನು ಒಂದು ಸಣ್ಣ ಆಚರಣೆ ಥರ ಕೆಲವೇ ಕೆಲವು ಯುವಕರು ಸೇರಿ, ದೊಡ್ಡವ್ರಿಗೂ ಅದೇನು ಗೊತ್ತಿರ್ತಿರ್ಲಿಲ್ಲ ಕಾಣುತ್ತೆ ಅಂಬೇಡ್ಕರ್ ಅಂದರೆ ಏನು, ಅವ್ರ ಶಕ್ತಿ ಏನು.
ಇದೇ ಸಂದರ್ಭದಲ್ಲಿ ಎಸ್ಎಸ್ಎಲ್ಸಿ ಹಾಗೂ ಪಿಯುಸಿಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿದ ವಿದ್ಯಾರ್ಥಿಗಳನ್ನು ಹಾಗೂ ವಿವಿಧ ಇಲಾಖೆ ಅಧಿಕಾರಿಗಳನ್ನ, ಪತ್ರಕರ್ತರನ್ನ ಸನ್ಮಾನಿಸಲಾಯಿತು. ಮನೋರಖಿತ ಬಂತೇಜಿ, ನಗರಸಭೆ ಅಧ್ಯಕ್ಷೆ ರೇಖಾ ರಮೇಶ್, ಉಪಾಧ್ಯಕ್ಷ ಎಪಿ ಶಂಕರ್, ಕೊಳ್ಳೇಗಾಲ ತಾಲೂಕು ಗ್ಯಾರಂಟಿ ಯೋಜನೆಗಳ ಅಧ್ಯಕ್ಷರಾದ ರಾಜೇಂದ್ರ, ಉಪವಿಭಾಗಾಧಿಕಾರಿ ಮಹೇಶ್, ತಹಸೀಲ್ದಾರ್ ಬಸವರಾಜ್, ಡಿವೈಎಸ್ಪಿ ಧರ್ಮೇಂದ್ರ, ತಾಲೂಕು ಪಂಚಾಯಿತಿ ಇಒ ಗುರುಶಾಂತಪ್ಪ ಬೆಳ್ಳುಂಡಗಿ, ಕ್ಷೇತ್ರ ಶಿಕ್ಷಣಾಧಿಕಾರಿ ಎಂ ಮಂಜುಳಾ, ಸಮಾಜ ಕಲ್ಯಾಣ ಸಹಾಯಕ ನಿರ್ದೇಶಕ ಕೇಶವಮೂರ್ತಿ, ಭೀಮಾನಗರ ದೊಡ್ಡ ಯಜಮಾನರಾದ ಚಿಕ್ಕಮಾಳಿಗೆ, ಅಂಬೇಡ್ಕರ್ ಪ್ರತಿಮೆ ನಿರ್ಮಾತೃ ಓಲೆ ಮಹದೇವ, ಇನ್ನು ಹಲವು ನಗರಸಭಾ ಸದಸ್ಯರುಗಳು, ವಿವಿಧ ಇಲಾಖೆ ಅಧಿಕಾರಿಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.